ಏಳವರೆಗೂ ಬಿಡಲ್ ಕಣೆ, ಬಾರೆ ಏಳು. ಹ್ಞೂ ನಮ್ಮ ಅತ್ತೆ ಮುಂದೆ ಕೆಳಕಂಬತ್ತೀನಿ ಬಾ. ಹ್ಞೂ ಏಳಿರೇ ಸರಿ, ನೀನು ಏಳಿಲ್ಲ ಅಂದ್ರೆ ನಾನು ಬಿಡಲ್ಲ. ನಾನು ಯಾಕೆ ಹೇಳೋಣ? ನಾನಲ್ಲ ಕಣೆ ಕಳ್ಳಿ, ನೀನು ಎಲ್ಲ ಓದ್ಕೊಂಡೋಗಿರಲ್ಲ, ನೀನು ನನ್ನ ಮೇಲೆ ಹೇಳ್ತಾಳೆ. ನಾನು ಏನೋ ಸಾಲ ತೀರಿಸಿ ಮಾಟು ಒಂದಿಟ್ಟು ತಕೊಂಡಿದ್ದೆ ಅಷ್ಟು ಬಿಟ್ರೆ ನಾನೇನು ತಗೊಂಡಿಲ್ಲ. ಹಾಂ, ಈಗ ಉಲ್ಟಾ ಹೊಡೆದು ಬಿಟ್ರೆ ಏನಿಲ್ಲ ನೋಡಿ ನಾನು. ಓ ನನ್ನ ನೀನು ಕೆಟ್ಟಾಳು ಮಾಡೋಕ್ಕಾಗಿನ ನನಗೆ ಯಾವ್ದು ಕೊಟ್ಟೆ? ನಲ್ವತ್ತೆಂಟು ಸಾವಿರ, ನಲ್ವತ್ತೈದು ಸಾವಿರನ? ನಲ್ವತ್ತೆಂಟು ಸಾವಿರ ದುಡ್ಡು. ಹ್ಞೂ ಹೆಚ್ಚು ಕಮ್ಮಿ ಒಂದು ನಲ್ವತ್ತೈವತ್ತು ಸಾವಿರ ಕೊಟ್ಟಿದ್ಯಾ ಅಷ್ಟೇನೆ. ಹ್ಞೂ ಇನ್ನು ಇದ್ದಿದ್ದೆಲ್ಲ ತಾಂಡಿರಾಳು ನೀನೇನೆ. ಹ್ಞೂ ನನ್ನ ಮೇಲೆ ಇಕ್ಕಿ ಹಿಂಗೆ ಓದ್ಕೊಂಡು ಹೋದ್ಲು ಅಂತೇಳಿ ನನ್ನ ಇಷ್ಟೂರ ಮಾಡ್ದೇನೆ ಊರಾಗೆಲ್ಲನ. ಅದಕ್ಕೆ ಇವಾಗ ನಮ್ಮ ಅತ್ತೆ ಮುಂದೆ ಎಲ್ಲ ಬೊಗಳವರೆಗೂ ನಾನು ಬಿಡಲ್ಲ. ಹ್ಞೂ ಅತ್ತೆ, ಅತ್ತೆ. ಯಾಕಮ್ಮ? ಅತ್ತೆ ಬಾ ನೋಡು, ಎಳ್ಕೊಂಬಂದಿದ್ದೀನಿ. ಹ್ಞೂ ಈಗೇನು ಮಾತಾಡ್ತಾಳೆ ಬಾ ನೋಡು. ಹ್ಞೂ ನೋಡಿ, ಏಳು ಅಂತಂದ್ರೆ ನಾನು ಏಳಲ್ಲ ಅಂತ ಇದ್ದಾಳಲ್ಲ. ಯಾಕಮ್ಮ ವಿಜಿ, ಯಾಕೇನಾಯ್ತು? ಹೊಲ ಮಾರಿರೋ ದುಡ್ಡೆಲ್ಲ ತಿಂದಿರೋದು ಇವಳೇನೆ. ಹ್ಞೂ ಮೋಸ ಮಾಡಿ ನನಗೆ ನಲ್ವತ್ತೆಂಟು ಸಾವಿರ ಏನೋ ಕೊಟ್ಟು ಇವಾಗ ಎಲ್ಲನ ಇವಳೇನೆ ಎಲ್ಲ ತಗೊಂಡಿರೋದು ಇವಳೇನೆ. ಹ್ಞೂ ಏಳು ಏಳು ಗಂಡ ಸಾಲ ಮಾಡ್ಕೊಂಡು ಮನೆಗೆ ಕುಕ್ಕೊಂಡು ಸಾಲ ಮಾಡ್ಕೊಂಡಿದ್ರು. ಆ ಸಾಲನ ತೀರಿಸ್ಕೊಂಬಕ್ಕಾಗಿನ ಎಲ್ಲ ನಿಮ್ಮ ದುಡ್ಡು ತಗೊಂಡೋಗಿ ಬಳಸ್ಕೊಂಡಿದ್ದಾಳೆ. ಅದನ್ನು ನನ್ನ ಮೇಲೆ ಹಾಕ್ತಾಳೆ, ಎಷ್ಟಿರ್ಬೇಡ ಇವಳಿಗೆ. ಹಾಂ ನನ್ನ ಮೇಲೆ ಹಾಕ್ತಾಳಲ್ಲ ಅವಳೆ, ಇವಳಿಗೆ ಏನಂತ ಹೇಳನ್ ನಾನು? ಏ ಬಿಡ, ಮತ್ತೆ ಆಗೋಗಿರೋದನ್ನ ಹಾಳಾಗೋಗೈತೆ. ಒಬ್ರು ತಿಂದರೆ ಯಾವಳು ಉದ್ಧಾರ ಆಗಲ್ಲ. ಹ್ಞೂ ಬೇಡಲ್ಲ, ಅದು ಕರ್ಮ ಅಂಬೋದು ಯಾವಳಿಗೇನು ಬಿಡಲ್ಲ. ಒಬ್ರಿಗೆ ಮೋಸ ಮಾಡಿ ಒಬ್ರಿಗೆ ಅನ್ಯಾಯ ಮಾಡಿ ತಗೊಂಡೋಗಿದ್ದು ಉಳಿಯಲ್ಲ ಇವತ್ತು. ಹ್ಞೂ ನಿಜವಾಗ್ಲೂ ಉಳಿಯಲ್ಲ, ಹಾಳಾಗೋಗುತ್ತೆ ಅದಕ್ಕೆ ಮತ್ತೆ. ಹ್ಞೂ ಗಂಡಂಗೆ ಮಾಡಿರೋದು ನಾನು ಏನು ಹೇಳಣ? ಹ್ಞೂ ನಾನು ಯಾವಾಗ ತಂಗಿ ತಂಗಿ ಅಂತ ನಂಬಿದ್ನ, ಅದಕ್ಕೆ ಹಿಂಗೆ ಮಾಡಿಳು. ಏಳೆ ನಮ್ಮ ಅತ್ತೆ ಕೊಟ್ಟು ಹೇಳಿರೇ ಸರಿ, ನಾನೇನಿಲ್ಲ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ, ಪೊಲೀಸ್ನವ್ರನ್ನ ಕರೆಸ್ತೀನಿ, ಬಿಡಲ್ಲ. ಹ್ಞೂ ಹಿಂಗೆ ಮಾಡಿದ್ಲು, ಇಂಥ ಇಸ್ವೆಗೆ ಮಾಡಿದ್ಲು, ಇಂಥ ದಿನನೇ ಮಾಡಿದ್ಲು ಅಂತ ಹೇಳ್ತೀನಿ ಎಲ್ಲಾನ. ಹ್ಞೂ ನೀನೆಲ್ಲ ಸಾಲ ಕಟ್ಟಿರೋದೆಲ್ಲ ನಾನು ತೋರಿಸ್ತೀನಿ, ಬೇಕಾದ್ರೆ ಕರ್ಕೊಂಡೋಗಿ. ಹಾಂ ನನ್ನೇನಂತ ತಿಳ್ಕೊಂಡಿದೀಯ, ನಾನು ಎಂತ ಅಂಬೋದು ನಿನಗೆ ಗೊತ್ತಿಲ್ಲ.
ಯಾಕಮ್ಮ ಏನಾಯಿತು? ಯಾಕೆ ವಿಜಿ?
ಅಲ್ಲ ಈ ಅಮ್ಮನ್ನ ಎಳ್ಕೊಂಬಂದಿದ್ದೀನಿ. ಹ್ಞೂ ಇವಾಗ ಅಣ್ಣನ ಮನೆಗೆ ಇವ್ರದ್ದು ಏನು ಅವ್ರದ್ದು ಅಣ್ಣ ತಮ್ಮಳದೆಲ್ಲನ ಭಾಗ ಇತ್ತು, ಇವಾಗೆಲ್ಲನ ಕೊಟ್ಟಿದ್ದಾರೆ. ಅದಕ್ಕೇನೆ ಇವಾಗ ನಿಮಗೆ ಮೋಸ ಮಾಡಿದ್ಕೆ ನೀವು ಅದನ್ನು ಇಸ್ಕೊಂಬ್ಲೇಬೇಕು, ಬರ್ಸ್ಕೊಂಬ್ಲೇಬೇಕು. ಹ್ಞೂ ಹೆಂಗೆ ಕೊಡ್ತೀನಿ? ನಾನು ಕೊಡಲ್ಲ, ನಾನು ಯಾತಕ್ಕೆ ಕೊಡೋಣ? ಮೋಸ ಮಾಡಿರೋದಕ್ಕೇನೆ ಉದ್ಧಾರ ಆಗಲ್ಲ ಬಿಡು ವಿದ್ಯೆ. ಹ್ಞೂ ಹೆಂಗಾದ್ರೂ ಮಾಡ್ಕೊಂಡು ಹಾಳಾಗಿ ಹೋಗ್ಲಿ ಅತ್ಲಾಗೆ. ಹ್ಞೂ ಮೋಸ ಮಾಡಿರೋರು ಯಾವತ್ತು ಎಲ್ಲೇ ಉದ್ಧಾರ ಆಗಲ್ಲ. ಒಬ್ರದ್ದು ಮೋಸ ಮಾಡ್ಬೇಕು, ಒಬ್ರಿಗೆ ತಿಂದಿರೋರು ಯಾರು ಉದ್ಧಾರ ಆಗಲ್ಲ, ಸುಮ್ಮನಿರು. ನನಗೆ ಹೇಳ್ಬೇಕಾ ಬಾಯ್ ಬಿಟ್ಟು? ಕೊಡಲಿಲ್ಲ ಅಂದ್ರೂ ಪರವಾಗಿಲ್ಲ ನೀನು. ಹ್ಞೂ ನಾನೇ ಎಲ್ಲ ತಗೊಂಡೋಗಿದ್ದು, ಇವಳಿ ನಲ್ವತ್ತೆಂಟು ಸಾವಿರ ರೂಪಾಯಿ ದುಡ್ಡು ಕೊಟ್ಟು ಇನ್ನು ಇದ್ದಿದ್ದೆಲ್ಲನ ನಾನೇ ಹೊತ್ಕೊಂಡು ಹೋಗಿದ್ದು, ದೊಡ್ಡ ಹೊಲ ಮಾರಿರೋದು, ಒಡವೆ ಎಲ್ಲನ ನಾನೇ ಹೊತ್ಕೊಂಡು ಹೋಗಿರೋದು ಅಂತ ಹೇಳಿ ಹೇಳು. ಹ್ಞೂ ನಾನೇ ಹೇಳ್ಕೊಟ್ಟು ಕರ್ಕೊಂಬಂದಿದ್ದೆ ಇವಳನ್ನ ಅಂತ ಹೇಳಿ ಬಾಯ್ ಬಿಟ್ಟು ಹೇಳಿರೇ ಸರಿ.
ಬಿಡ ಮತ್ತೆ ಮುಗ್ದವ್ರಿಗೆ ಇರೋದೇನು? ಹ್ಞೂ ಇಂಥವ್ರಿಗೆಲ್ಲ ನಾ ಸರಿಯಾಗಿ ಬೆಂಡೆತ್ತಿಸ್ಬೇಕಾಯ್ತು. ನಾವು ಕಂಪ್ಲೇಂಟ್ ಕೊಟ್ಟು ಏನು ಮಾಡ್ತೀಯ ಬಿಡು ಬಿಡು ಅಂತೇಳಿ ನಾವು ಸುಮ್ಮನೆ ಆದ್ವಲ್ಲ, ಅದಕ್ಕೆ ಇಲ್ಲದ್ದು ಇದು ಮಾಡ್ತೈತಿ. ಹ್ಞೂ ನೋಡು, ನಮ್ದು ಹೊಲ ಆದರೆ ಮಾರ್ಕೊಂಡು ತಿಂದು ನಮ್ಮ ಹೊಲ ಮಾರಕ್ಕೆ ಕಾರಣನೇ ಯಮ್ನ. ಹ್ಞೂ ಅವಾಗ ನಮಗಿಂತ ಬುದ್ಧಿ ಇದ್ದಿದ್ರೆ ಮಾರ್ತಿರ್ಲಿಲ್ಲ ಕಣಮ್ಮ, ಏನು ಮಾರ್ತೀಯ? ಹ್ಞೂ ಅವಾಗ ಬುದ್ಧಿ ಇಲ್ದಲ್ಲಿ ಇಂಥ ಕೆಲಸ ಮಾಡ್ಕೊಂಡು ಕುಕ್ಕೊಂಡ್ವಿ.
ಇಲ್ಲ ಕಣ್ಮಮ್ಮ, ನಾನು ಬಿಡಲ್ಲ. ಹ್ಞೂ, ಇವಳು ಹೇಳೋವರೆಗೂ, ಬಾಯಿ ಬಿಟ್ಟು ಹೇಳೋವರೆಗೂ ಬಿಡಲ್ಲ ನಾನಿಲ್ಲಾಂದರೆ ಕಂಪ್ಲೇಂಟ್ ಕೊಡ್ತೀನಿ, ಇಲ್ಲಾಂದ್ರೆ ಬಾಯಿ ಬಿಟ್ಟು ಹೇಳ್ಬೇಕು, ಅಲ್ಲೇವರೆಗೂ ಬಿಡಲ್ಲ ನಾನು. ಹೇಳು, ನಾನು ಕಂಪ್ಲೇಂಟ್ ಕೊಡ್ತೀನಿ, ಬಿಡಲ್ಲ. ಈಗಲೇ ಕರೆಸ್ತೀನಿ ಪೊಲೀಸ್ನವ್ರನ್ನ. ಅಮ್ಮ ತಾಯಿ, ಇವ್ರಿಗೂ ಗೊತ್ತಾಲೆ ನಮ್ಮ ಅಕ್ಕಗೆ ನಮ್ಮ ಅಕ್ಕಗೆ ಅಲೆ ಹೇಳಿದ್ದೆ ಅಲೇನೆ ಅಕ್ಕ? ಹೇಳು. ಹ್ಞೂ, ಅದೇನು ಮಾಡಿದ್ದೆ ಏನು, ನನಗೇನು ಹೇಳಿದ್ದೆ ನೀನು? ನನಗೇನು ಹೇಳಿರಲಿಲ್ಲ. ಹ್ಞೂ, ನನಗೂ ಗೊತ್ತು ಅಂತ ಹೇಳಿದ್ದೆ ಅಷ್ಟೇ ಹೊರತು ನಾನೆಲ್ಲ ಹೊತ್ಕೊಂಡು ಹೋಗಿದ್ದೆ ಅಂತ ಹೇಳಿರಲಿಲ್ಲ. ಅದು ಹೇಳಿದ್ದೆ, ಏನೋ ಇಟಾವಟ್ಟು ಹೇಳಿದ್ದೆ, ನೀನು ಇದ್ದಿದ್ದ ದುಡ್ಡು ಒಡವೆ ಎಲ್ಲ ಅವಳು ತಗೊಂಡೋದ್ಲು ಅಂತ ಹೇಳಿದ್ದೆ ನೀನು.
ಇನ್ನೇನು ಹೇಳು, ಏನಾಗಬೇಕಾಗೈತೆ? ಹೋಗೋದೆಲ್ಲ ಹೋಗಿದ್ಮೇಲೆ ಇನ್ಯಾಕಮ್ಮ ಬಿಡ ಮಾತ.
ಇಲ್ಲ ಕಣ್ಮಮ್ಮ, ಬಿಡಲ್ಲ. ಹ್ಞೂ, ಇವಳು ನಮ್ಮ ಅದಕ್ಕೆ ನಾನು ನೋಡಿದರೆ ಎದ್ರಿಕೊಂಡು ಓಡಾಡೋಳು. ಹ್ಞೂ, ಎಲ್ಲಿ ಸಿಕ್ಕಿರಿ ಎಳ್ಕೊಂಡು ಹೋಗ್ತಾಳೋ, ಎಲ್ಲೇನು ಮಾಡ್ತಾಳೋ ಅಂತೇಳಿ ಎದ್ರಿಕೊಂಡು ಓಡೋಗಳು. ಹ್ಞೂ, ಕಳ್ತನ ಮಾಡಿರೋರ್ಗೆ ಅಲ್ವೇ ಭಯ ಇರೋದು? ಹ್ಞೂ, ಕಳ್ತನ ಮಾಡಿಲ್ದರ್ಗೆ ಯಾಕೆ ಭಯ? ನನಗೆ ಯಾತಕ್ಕೆ ಭಯ? ಹಾಂ, ನಾನೇ ನಾನು ಮಾಡ್ಕೊಂಡು ಓಡೋಗಿದ್ರೆ ಇವತ್ತು ನನ್ನ ಇವಳು ಹಿಡ್ಕೋಬೇಕಾಗಿತ್ತು ಇವತ್ತು. ಹ್ಞೂ, ಅದು ಬಿಟ್ಬಿಟ್ಟು ನನಗೆ ಎದ್ರಿಕೊಂಡು ಓಡಾಡ್ತಾ ಇದ್ದಾಳೆ ಇವಳು ಅಂದರೆ.
ಏ, ಈ ಅಮ್ಮನಿಂದಲೇ ನಾವು ಅವಾಗ ಹೊಲ ಮಾರಿದ್ದು, ಇಲ್ಲಾಂದ್ರೆ ನಾವು ಮಾರ್ತಿರ್ಲಿಲ್ಲ. ಹ್ಞೂ, ನಮಗೆ ಇಂಥ ಬುದ್ಧಿ ಇದ್ದಿದ್ರೆ ಯಾಕೆ ಮಾರ್ತಿರ್ಲಿಲ್ಲ ಬಿಡು ವಿಜಯ ಅತ್ತ. ಹ್ಞೂ, ಹಾಳಾಗೋಗೈತೆ ಹಾಳಾಗೋಗಿರೋದು ಯಾಕತ್ತ. ಅದೇ ಮತ್ತೆ. ಹ್ಞೂ, ಇನ್ನೇನಾಗೋದಾಗ್ಬಿಟ್ಟೈತೆ. ಹ್ಞೂ, ಹೇಳಾಂಟಿ, ಅದೇನು ಬಾಯಿ ಬಿಟ್ಟು ಹೇಳು. ಹ್ಞೂ, ಅದು ಹೇಳಿರೇ ಸರಿ ನೀನು. ಹ್ಞೂ, ಏನಿದ್ರು ನೀನು ಬಾಯಿ ಬಿಟ್ಟು ಹೇಳ್ಬೇಕು.
ಹೇಳ್ತೀನಿ ಹೇಳು. ನಾನೀಗಳ ಎಲ್ಲ ತಗೊಂಡೋಗಿ ಸಾಲ ತೀರಿಸ್ದೆ. ಏಳು ನಲ್ವತ್ತೆಂಟು ಸಾವಿರ ಐವತ್ತು ಸಾವಿರ ಕೊಟ್ಟಿದ್ದೀನಿ ಹೆಚ್ಚು ಕಮ್ಮಿ. ನೀನು ಇದ್ದಿದ್ದೆಲ್ಲ ನಾನೇ ತಗೊಂಡೆ. ಇವಾಗೇನೆ ಹೇಳ್ದೆ ತಾನೆ ನಾನೇ ಬಾಯಿ ಬಿಟ್ಟು? ಹಾಂ, ನಾನೆಲ್ಲ ಸತ್ಯ ಹೇಳ್ತಾ ಇದ್ದೀನಿ ತಾನೆ. ಎಲ್ಲ ತಗೊಂಡು ಈಗ ನಾನೇ ಹೊತ್ಕೊಂಡು ಹೋಗಿದ್ದು, ನನ್ನ ಸಾಲ ಎಲ್ಲ ತೀರಿಸ್ಕೊಂಡೆ. ನನ್ನ ಮನೆ ತಗೊಂಡೋಗಿದ್ದೆ, ಇವಳು ಯಾತೂ ತಗೊಂಡೋಗಿಲ್ಲ. ನಾನೇ ಇವಳನ್ನ ಕರ್ಕೊಂಬಂದಿದ್ದು. ಹ್ಞೂ, ಎಲ್ಲ ನಾನೇ ತಗೊಂಡಿದ್ದು ಅಷ್ಟೇ. ಇನ್ನೇನೆ ಇನ್ನೇ ಆತ ಹೇಳ್ಬೇಕೆ? ಮತ್ತು ಪರಿಹಾರ ಕೊಡಬೇಕಲ್ಲ ನೀನು ಹೊತ್ಕೊಂಡು ಹೋಗಿರೋದಕ್ಕೆ. ಇವಾಗ ನೀನು ಎಲ್ಲ ಏನು ಮೋಸ ಮಾಡಿದ್ಯಾ ಅದನ್ನ ಕೊಡಬೇಕು ಹೊಲನ ಅಷ್ಟೇನೆ. ಹ್ಞೂ, ಕೊಡಲಿಲ್ಲ ಅಂದ್ರೆ ಅದು ಯಾವಾಗ ಕೊಡ್ತೀಯ ಮತ್ತೆ? ನಿನ್ನ ಸಾಲ ಏನೋ ತೀರಿಸ್ಕೊಂಡು ಇವಾಗ ನೀನು ಹೊಲ ಬಂದಿರೋದ, ಇವಾಗ ನಿನ್ನ ಅಣ್ಣ ತಮ್ಮಳು ನಿನ್ನ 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 ಅಣ್ಣ ತಮ್ಮಳು ನಿನಗೆ ಕೊಟ್ಟವ್ರು ತಾನೆ, ಅದನ್ನು ಕೊಡ್ಬೇಕು ತಾನೆ ಇವಾಗ. ಹಾಂ, ಇವ್ರಿಗೆ ಮೋಸ ಮಾಡಿರೋದು ನೀನು ಕೊಡು ಮತ್ತೆ.
ಏ ಇವು ಕೊಡಂತ ಮಕ್ಕಳೇ ಇನ್ನು ಕೊಟ್ಟರು ಇಸ್ಕೊಂಡು ಹೋಗ್ತಾರೆ ಕಣಮ್ಮ, ಕೊಡಂಥ ಮಕ್ಕಳಲ್ಲ. ಹ್ಞೂ, ಏ ನಾವು ಯಾಕೆ ಕೊಡಬೇಕು ಅಂತ ಅನ್ನೋ ಅಂತಾರೆ ಇವರು. ಹ್ಞೂ, ಕೊಡಲ್ಲ ಕಣಮ್ಮ ಬಿಡ ಮಾತ, ಏನಾನ ಮಾಡ್ಕೊಂಡು ಹೋಗ್ಲತ್ತ.
ಇಲ್ಲ ಕಣ್ಮಮ್ಮ, ಬಿಡಲ್ಲ ನಾನು. ಹ್ಞೂ, ಮೋಸ ಮಾಡಿದಾಳಲ್ಲ ಇವತ್ತು, ನಾವೇನು ಅವಳು ತಗೊಂಡು ನ್ಯಾಯ ದಿಸ್ಕೊಂತಿಲ್ಲ. ಮೋಸ ಮಾಡಿದಾಳೆ, ಇವತ್ತು ಕೊಡ್ಬೇಕಷ್ಟೇನೆ. ಹ್ಞೂ, ಎರಡು ಎಕರೆ ಹೊಲನ ಕೊಡಲೇಬೇಕು. ಐದು ಎಕರೆ ಹೊಲ ಬಂದೈತೆ, ಅದ್ರಾಗೆ ಎರಡು ಎಕರೆ ಕೊಡ್ಲೇಳು, ಮೂರು ಎಕರೆ ಅವಳು ಇಕ್ಕೊಂಬ್ಲೇಳು ಅಷ್ಟೇನೆ. ನಾನಂತೂ ಬಿಡಲ್ಲ. ಹ್ಞೂ, ಅವಾಗೆಲ್ಲ ಮತ್ತೆ ಇವ್ರಿಗೆ ಮೋಸ ಮಾಡಿದೆ, ಹೊಲ ಎಲ್ಲ ಮಾರಿಸ್ದೆ. ಇವಾಗ ಕೊಡಲಿಲ್ಲ ಅಂದ್ರೆ ಬಿಡಲ್ಲ ಬಿಡಲ್ಲ ಬಿಡಲ್ಲ. ಹೆಂಗೆ ಕೊಡ್ತಾರೆ? ಹಾಂ, ಅದು ಹೆಂಗೆ ಕೊಡ್ತಾರೆ ಹೇಳು? ಕೊಡ್ಬೇಕು ಮತ್ತೆ. ಹ್ಞೂ, ಅವತ್ತು ನಮ್ದು ಹೊಲನ ಮೋಸ ಮಾಡಿ ಎಲ್ಲ ನೀನು ಬರ್ಸ್ಕೊಂಡು ಸೈಟ್ ಮಾರಂಗೆ ಮಾಡಿರೋಳು ನೀನೇನೆ, ಹೊಲ ಮಾರಂಗೆ ಮಾಡಿರೋಳು ನೀನೇನೆ, ಎಲ್ಲ ನಿನ್ನಿಂದಲೇ ಅಧ್ವಾನಾಗಿರೋದು. ಹ್ಞೂ, ನಿನ್ನಿಂದಲೇ ನಮ್ಮ ಮನೆ ಹಾಳಾಗೋಗಿದ್ದು. ಹ್ಞೂ, ಕೊಡ್ಬೇಕು ಇವಾಗ ಎರಡು ಎಕರೆ. ನಾವು ಇವಾಗ ಕೇಸ್ ಹಾಕಿರಿ ಇವತ್ತು ನಮ್ಮ ಇಜ್ಜಿ ಎದಾಳು ನಾಯಿ ಹೇಳಕ್ಕಿ. ಹ್ಞೂ, ನೀವು ಅವಾಗ ಹಂಗಾಗಿತ್ತು ಅಂತೇಳಿ ಇವಾಗ ಏನಾದರೂ ಕಂಪ್ಲೇಂಟ್ ಕೊಟ್ಟರೆ ಅಷ್ಟೇನೆ. ಹ್ಞೂ,
ಯಾನೊಂದು ಕರ್ಕೊಂಬತ್ತೀನಿ ಊರಾಗಿ ಪಂಚಾಯ್ತಿಗೆ ಹಾಕೋಣ, ಪಂಚಾಯ್ತಿಗೆ ಹಾಕಿ ಅದೇ ನ್ಯಾಯ ತೀರ್ಮಾನ ಮಾಡೋಣ. ಹ್ಞೂ, ಕೊಡ್ತೈತಾ ಇಲ್ವ? ಕೊಡ್ಬೇಕಷ್ಟೇ ನಮಗೆ. ಹ್ಞೂ, ಕೊಡಲಿಲ್ಲ ಅಂದ್ರೆ ನಾವಂತೂ ಬಿಡಲ್ಲ.
ಅದೇ ಮತ್ತೆ ಸುಮ್ಮನೆ ಬಿಡಬಾರ್ದು. ನಮ್ಗಾಗಿರೋ ಮೋಸ ಇನ್ನೊಬ್ರಿಗೆ ಆಗಬಾರ್ದು ಅನ್ನಂಗಾಗುತ್ತೆ. ಹ್ಞೂ, ಇನ್ನೊಬ್ರಿಗೆ ಮಾಡೋದು ಇವಾಗ ಸುಮ್ಮನೆ ಬಿಟ್ರೆ ಏ ಬಿಡು ಸುಮ್ಮನೆ ಆದ್ರೆ ಅವ್ರೇನು ಅಂತಾರೆ. ಅವತ್ತು ನಮ್ಮ ತಾಗೆಲ್ಲ ಹೊಲ ಮಾರಿಸಿ ದುಡ್ಡು ಕಿತ್ಕೊಂಡೈತಲ್ಲ, ಏನು ಅನ್ಸಲ್ವೇ? ಹಾಂ, ಅವ್ರಿಗೆ ಗೊತ್ತಾದ್ರೆ ಏನಂದಾರು ಅಂತ ಸ್ವಲ್ಪನೂ ಯೋಚನೆ ಮಾಡಿಲ್ಲಲ್ಲ, ಎಷ್ಟು ಧೈರ್ಯವಾಗಿ ಎಂಥ ಕೆಲಸ ಮಾಡಿದ್ದಾರೆ. ಅದಕ್ಕೆ ಮತ್ತೆ ನಾವು ಬಿಡಬಾರ್ದು. ಹ್ಞೂ, ಯಾವತ್ತೂ ಬಿಡಬಾರ್ದು. ಅದಕ್ಕೆ ಏನು ಮಾಡ್ಬೇಕು ಅದನ್ನ ಮಾಡಬೇಕು.
ತಡಿ, ಆನಂದ್ ಕರ್ಕೊಂಬತ್ತೀನಿ ಊರಾಗೆ. ಹೇಳಮ್ಮ, ಕೊಡ್ತೀಯ ಹಂಗೆ ಹೇಳು, ಕೊಡ್ಬೇಕಷ್ಟೇ. ಹ್ಞೂ, ನಮ್ದು ಅಷ್ಟೊಂದು ದುಡ್ಡು ತಿಂದಿದ್ಯಾ, ನಾವೇ ನಿಂತಾಗ ಅನ್ಯಾಯ ಇಸ್ಕೊಂಬಲ್ಲ. ಇವಾಗ ನಾವು ಅದು ಏನು ಮಾಡ್ಬೇಕು ಅದನ್ನೇ ಮಾಡ್ತಿರೋದು.
ಅದೇ ಮತ್ತೆ ಅಲ್ಲ, ನಾವೇನು ಇವಾಗ ಅವತ್ತು ಐದು ಎಕರೆ ಆರು ಎಕರೆ ಏಳು ಎಕರೆ ಹೊಲ ಮಾರಿರೋಂಥ ದುಡ್ಡು ತಿಂದವಳೆ. ಹ್ಞೂ, ಸ್ಯಾನೇ ದುಡ್ಡು ತಿಂದವಳೆ, ಇವತ್ತೊಂದು ದುಡ್ಡು ಒಡವೆ ಎಲ್ಲ ತಿಂದವಳೆ. ಇವಾಗ ಎರಡು ಎಕರೆ ಹೊಲ ಕೊಟ್ರೇನು ಲಾಸ್ ಇಲ್ಲ. ಹಾಂ, ಇನ್ನು ನಮಗೆ ಲಾಸು ಎರಡು ಎಕರೆಗೆ. ಹ್ಞೂ ಹ್ಞೂ ಆವಾಗಿನ ರೇಟ್ ಹೆಂಗಿತ್ತು, ಇವಾಗಿನ ರೇಟ್ ಹೆಂಗೈತಿ? ಬೋಲ್ ರೇಟು ಏನೋ ಒಂದು ಎಕರೆ ಕೊಡ್ತೀನಿ ಅಷ್ಟೇ. ಇವಾಗ ಜಾಸ್ತಿ ರೇಟ್ ಆಗ್ಯಾವೆ, ಆವಾಗೇನು ಕಮ್ಮಿ ಇತ್ತು. ಹ್ಞೂ, ಆವಾಗ ಅಷ್ಟೊಂದು ಹೊಲ ಏನು ಬೆಲೆ ಬಾಳ್ತಿರ್ಲಿಲ್ಲ. ಹ್ಞೂ, ಆಲೇನೆ ಇವಾಗ ಏಳು ವರ್ಷ ಆತು. ಹ್ಞೂ, ಒಂದೊಂದು ವರ್ಷಕ್ಕೂ ಒಂದೊಂದು ವರ್ಷಕ್ಕೂ ಹೆಚ್ಚಾಗಿರುತ್ತೆ ಇವಾಗ ಏಟೊಂದು ಹೊಲದ ರೇಟು. ಹ್ಞೂ, ಅದಕ್ಕೆ ಮತ್ತೆ ನೀನು ಆವಾಗ ತಗೊಂಡಿದ್ಯಲ್ಲ, ಅದಕ್ಕೆಲ್ಲ ಬಡ್ಡಿ ಸೇರಿಸಿದ್ರೆ ಅಷ್ಟೇ ಮತ್ತೆ ಆಗೋದು. ಹ್ಞೂ, ಅದಕ್ಕೆಲ್ಲ ಬಡ್ಡಿ ಸೇರಿಸಿ ಕೊಡು. ಹ್ಞೂ, ಇವಾಗ ನೀನು ತಗೊಂಡು ಎಷ್ಟು ದಿವಸ ಆತು? ಹಾಂ, ಹೊತ್ಕೊಂಡೋಗಿ ಎಷ್ಟು ದಿವಸ ಆತು? ನೀನು ಸಾಲ ತೀರಿಸ್ಕೊಂಡು ಎಷ್ಟು ದಿವಸ ಆತು? ನೀನೇನೋ ಅದು ನಮ್ದು ಹೊತ್ಕೊಂಡೋಗಿ ಸಾಲ ತೀರಿಸ್ಕೊಂಬ್ಲಿಲ್ಲ ಅಂದರೆ ಅದಕ್ಕೆ ಬಡ್ಡಿ ಎಷ್ಟಾಗೋದು? ಹಾಂ, ನಿನ್ನ ಪ್ರಾಣನೇ ಕಳ್ಕೊಬೇಕಾಯ್ತು. ಕರ್ ತಗೊಂಡೋಗಿ ಅವತ್ತು ಬಡ್ಡಿ ಎಲ್ಲ ಕಟ್ಟಿ ಸಾಲ ತೀರಿಸ್ಕೊಂಡಿದ್ದೀಯ. ಹಾಂ, ಮತ್ತು ಬಡ್ಡಿ ಆಟ ಆಗೋದು ಅದಕ್ಕೆ ಲೆಕ್ಕ ಹಾಕು ನೀನು. ಹ್ಞೂ, ನೀನು ಹಿಂಗೆ ಹೇಳಿದ್ರೆ ನಾವು ಹಿಂಗೆ ಹೇಳ್ತೀವಿ. ನೀನು ನಾನೇ ಬುದ್ಧಿವಂತಿ ಅಂತ ನೀನು ತಿಳ್ಕೊಂಡಿರ್ಬೋದು. ನಮಗೂ ಗೊತ್ತೈತಿ ಯಾವಾಗ ಹೆಂಗೆ ಮಾತಾಡಬೇಕು, ಯಾವಾಗ ಹೆಂಗೆ ಇರಬೇಕು ಅಂಬೋದು ನಮಗೂ ಚೆನ್ನಾಗಿ ಗೊತ್ತೈತಿ. ಹ್ಞೂ, ಮಾತಾಡಕ್ಕೆ ಬಂದರೆ ನಾವೇನು ಸುಮ್ಮನಿರಲ್ಲ. ಫಸ್ಟು ಅದು ನೀನು ಏನು ತೀರ್ಮಾನ ಮಾಡ್ಕೊಡ್ತೀಯ ಮಾಡ್ಕೊಡು, ನಾನಂತೂ ಬಿಡಲ್ಲ ನಿನ್ನ. ನೀನು ಮಾಡಿರೋ ಮೋಸಕ್ಕೆ ಎಷ್ಟೊಂದು ದುಡ್ಡು ಒಡವೆ ಅವತ್ತು ಒಟ್ಟು ರೀತೈತಿ. ಥೂ, ನಾನು ಯಾಕಾದ್ರೆ ಹಿಂಗೆ ಮಾಡಿದ್ನು ಅಂತ ನನಗೆ ಈಗ ಅನ್ನಿಸ್ತೈತೆ.
ನಾವೇನೋ ನಂಬಿದ್ವಮ್ಮ ಮನ್ಯಾಗ ಐತೆ ನಮ್ಮ ಆಂಟಿ ಅಂತ ಹಿಂಗೆ ಮಾಡೋದು ಇವಾಗ ಹೇಳ್ತಾ ಐತಲ್ಲ.
ನೋಡು, ಈಗ ಹೇಳ್ತಾಳೆಲ್ಲ ರಂಗಮ್ಮ, ನನಗೆ ಗೊತ್ತಿತ್ತಲ್ಲ ನಾ ನಮಗೂ ಮುಂಚೆಗೆ ಏನು ಮಾಡ್ತೀವಿ ಹೇಳೋರೆಲ್ಲ ಹೇಳಿರು, ನಾವು ಹಂಗೆ ಮೋಸ ಹೋದ್ವಿ. ಹ್ಞೂ, ಏಳು ತಂಗಿ ತಂಗಿ ಅಂತ ಇದು ಮಾಡಿಳು, ತಂಗಿ ತಂಗಿ ಅಂತ ತಲೆ ಮೇಲೆ ಕುಂಡ್ರಿಸ್ಕೊಂಡಿದ್ದು ಹಿಂಗೆ ಆಯ್ತು.
ನೋಡಿದ್ರಲ್ಲ ವೀಕ್ಷಕರೇ, ಹಂಗೆ ಎಲ್ಲ ವಿಷಯ ಬಾಯಿ ಬಿಟ್ಲು. ಎರಡು ಎಕರೆ ಹೊಲ ತಮ್ಮ ತಕನ ನಾನಂತೂ ಬಿಡಲ್ಲ. ಹ್ಞೂ, ಎರಡು ಎಕರೆ ಹೊಲ ಬರಸ್ಕೊಂಡೇ ಬರಸ್ಕೊಂತೀನಿ. ಮೋಸ ಮಾಡಿರೋ ಇದಕ್ಕೆ ಎರಡು ಎಕರೆ ಎರಡು ಎಕರೆ ಆದರೂ ಬರ್ಸ್ಕೊಂತೀನಿ, ಬಿಡಲ್ಲ. ಹ್ಞೂ, ನೋಡ್ತಾ ಇರಿ, ನಿನ್ನ ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.